ಆಶ್ಚರ್ಯ ಅನ್ನಿಸುವ ಸಂಗತಿ. ಕಾಶಿರಾಜ ದುರ್ಯೋಧನನಿಗೆ ಮಾವ, ಕಾಶಿ ದೇಶದ ರಾಜ. ಮಾವ ನಮ್ಮ ಪಕ್ಷ ವಹಿಸಬೇಕಿತ್ತಲ್ವ, ಯಾಕೆಂದ್ರೆ ಈ ಹಿಂದೆಯೂ ಜರಾಸಂಧನ ಜೊತೆಗಿದ್ದವನು. ಹಾಗಿದ್ದಾಗಲೂ ನನ್ನ ಪರವಾಗಿ ಯೋಚನೆ ಮಾಡದೆ ಪಾಂಡವರ ಪರವಾಗಿ ಯೋಚನೆ ಮಾಡಿದ್ದು ಇದು ಅಚ್ಚರಿ ತರುವಂಥದ್ದು. ಯಥಾವತ್ತಾಗಿ ಇದೇ ಕಾಶಿರಾಜನ ಮಗಳನ್ನು ಭೀಮನು ಮದುವೆ ಆಗಿದ್ದ. ಕಾಳಿ ಎನ್ನುವ ಹೆಣ್ಣುಮಗಳನ್ನು ಕಾಶಿ ದೇಶದಿಂದ ತಂದು ಮದುವೆ ಆಗಿದ್ರು. ಹಾಗಾಗಿ ಯಾವ ಅಳಿಯನಿಗೆ ತನ್ನ ಸೈನ್ಯ ಕೊಡಬೇಕು ಅಂತ ಅವನಿಗೂ ಗೊಂದಲ ಆಗಿರಬೇಕು. ಭೀಮಸೇನನ ಮೇಲೆ ಅದೇನು ಪ್ರೀತಿ ಬಂತೋ ಅದೇನು ಮೋಡಿ ಮಾಡಿದ್ನೋ ಗೊತ್ತಿಲ್ಲ. ಒಟ್ಟು ಕಾಶಿರಾಜನ ಸೈನ್ಯ ಸಿಕ್ಕಿದ್ದಿದ್ರೆ ಅದು ಒಂದು ದೊಡ್ಡ ಬಲ ಆಗ್ತಿತ್ತು. ಪಾಂಡವರು ಏನೂ ಇಲ್ಲ ಅಂತ ಆಗ್ತಿದ್ರು. ನಾನು ಅಂದುಕೊಂಡದ್ದು ಹಾಗೆ. 12 ವರ್ಷ ಜನ ಮರ್ತು ಬಿಟ್ಟಿರ್ತಾರೆ ಅವನನ್ನು. ನಾನು ಸುಲಭವಾಗಿ ನನ್ನ ಆಡಳಿತದ ಚುಕ್ಕಾಣಿಯ ಪ್ರಭಾವವನ್ನು ಬೀರಿ ಮತ್ತೆ ನಾನು ಜನ ಬೆಂಬಲದಿಂದಲೇ ರಾಜ್ಯವನ್ನು ಆಳಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಅದು ಆಗದೆ ಹೋಗಿದ್ದು ಆಶ್ಚರ್ಯ ಅನಿಸುತ್ತೆ. ಕಾಶಿರಾಜ ಅಂತ ಅನ್ನೋದನ್ನು ಉಪನಿಷತ್ತುಗಳು ಲೆಕ್ಕ ಹಾಕುವಾಗ ಅವರು ಬಿಲ್ಗಾರರು ಅನ್ನುವ ಮಾತನ್ನು ಹೇಳುತ್ತೆ, ಬಿಲ್ಲೋಜರು ಅಂತ. ಯಾಕೆಂದರೆ ಬಾಣವಂತಹ ಕಾಶ್ಯಾಹ, ಕಾಶಿ ದೇಶದ ರಾಜರು ಅತ್ಯಂತ ಬಿಲ್ಗಾರರು ಅಂತ.